ಇವತ್ತು ನಾನು ಬೇಗ ಆದಷ್ಟು ಬೇಗ ಬಂದು ಇಲ್ಲಿ ವೋಟ್ ಮಾಡಬೇಕು. ಅದಕ್ಕೆ ಬಹಳ ನಮ್ಮ ಏನೋ ಅಡ್ಮಿನಿಸ್ಟ್ರೇಷನ್, ಮೈಸೂರು ಅಡ್ಮಿನಿಸ್ಟ್ರೇಷನ್ ಅವ್ರು ಬಹಳ ಶ್ರಮಪಟ್ಟಿದ್ದಾರೆ. ನಾನು ಅವ್ರ ಜೊತೆಗೆ ಕೈಗೂಡಿಸಿ ಸಾಕಷ್ಟು ಕ್ಯಾಂಪೇನ್ ಮಾಡಿದ್ದೀವಿ. ಸೊ ಆ ಇದು ಅದು ಇಲ್ಲದೇ ಹೋದರೂ ನಾನು ಬಂದು ಮಾಡ್ತಾಯಿದ್ದೆ. ನಾನು ಈ ಮೈಸೂರು ಡಿಸ್ಟ್ರಿಕ್ಟ್ ನಾನು ಅಂಬ್ಯಾಸಿಡರು. ಸೊ ಆದ್ದರಿಂದ ನನ್ನ ಡ್ಯೂಟಿ ಬಂದು ವೋಟ್ ಮಾಡೋದು ಅಂತ ವೋಟ್ ಮಾಡಿದ್ದೀನಿ.
ಏನು ಹೇಳ್ತೀರಿ ಸರ್ ವೋಟ್ ಮಾಡೋರಿಗೆ?
ವೋಟ್ ಮಾಡೋರು ನಾನು ಹೇಳೋದು ಏನಿಲ್ಲ, ಇಷ್ಟೇ. ನೀವು ಬಂದು ನಿಮ್ಮ ನಾಯಕರನ್ನು ನೀವೇ ಚೂಸ್ ಮಾಡಬೇಕು. ಹೊಸ ವೋಟ್ರುಗಳು ಬಹಳ ಇದ್ದಾರೆ. ಅವರೆಲ್ಲರೂ ಈಗಿನ ಟೈಮಿಂದನೇ ಯಾರು ಸರಿ ನಮ್ಮ ದೇಶಕ್ಕೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಸೊ ಇದರಿಂದ ದೇಶದ ಬೆಳವಣಿಗೆಗೆ ಬಹಳ ಮುಖ್ಯ. ಆ್ಯಂಡ್ ಒಳ್ಳೆ ಲೀಡ್ರನ್ನ ಚೂಸ್ ಮಾಡ್ತೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.